Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ವಿಷಯ: ಶ್ರೀಮತದಿಂದ ಮನುಷ್ಯರಿಂದ ದೇವತೆಗಳಾಗುವ ಮಹಾರಹಸ್ಯ. ಮುಖ್ಯ ಜ್ಞಾನ ರತ್ನಗಳು. ಶ್ರೀಮತವೇ ಪರಿವರ್ತನೆಯ ಶಕ್ತಿ. ತಂದೆಯ ಶ್ರೇಷ್ಠ ಮತದಿಂದಲೇ ಮನುಷ್ಯರಿಂದ ದೇವತೆಗಳಾಗುತ್ತೇವೆ. ಸತ್ಯುಗದ ರಹಸ್ಯ: ಅಲ್ಲಿ ಮನುಷ್ಯರು ಸತೋಪ್ರಧಾನರು ಆಗಿರುವುದರಿಂದ ಪ್ರತಿಯೊಂದು ವಸ್ತುವು ಸತೋಪ್ರಧಾನವಾಗಿರುತ್ತದೆ. ಮಾನವ ಸ್ಥಿತಿ, ಸಾಮಗ್ರಿಗಳ ಸ್ಥಿತಿ. ಮನುಷ್ಯ ಒಳ್ಳೆಯರಾದರೆ ಪ್ರಕೃತಿಯು ಒಳ್ಳೆಯದಾಗುತ್ತದೆ. ಒಬ್ಬನೇ ತಂದೆ, ನಿರಾಕಾರ ಶಿವ ತಂದೆಯೇ ಜ್ಞಾನ ಸಾಗರ, ರಾಜಯೋಗದ ಶಿಕ್ಷಕ. ಗೀತೆಯ ಸತ್ಯ ಜ್ಞಾನ. ಗೀತೆಯ ಜ್ಞಾನವನ್ನು ಕೊಡುವವರು ಕೃಷ್ಣನಲ್ಲ, ನಿರಾಕಾರ ಶಿವ ತಂದೆ. ಆದಿ ಸನಾತನ ದೇವಿ ದೇವತಾ ಧರ್ಮ. ಇದು ಪ್ರಥಮ ಧರ್ಮ, ಹಿಂದೂ ಧರ್ಮವಲ್ಲ. ಜ್ಞಾನ ಮತ್ತು ಭಕ್ತಿ ಭಿನ್ನ. ಜ್ಞಾನದಿಂದ ದೇವತೆ, ಭಕ್ತಿಯಿಂದ ಪೂಜಾರಿ. ಕಾಮ ಮಹಾಶತ್ರು, ವಿಕಾರಗಳೇ ಪತನದ ಮೂಲ, ಪವಿತ್ರತೆಯೇ ವಿಜಯದ ದಾರಿ. ಬೀಜರೂಪ ತಂದೆ, ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯ ಜ್ಞಾನ ತಂದೆಯಲ್ಲಿದೆ. ಚೈತನ್ಯ ವೃಕ್ಷದ ರಹಸ್ಯ. ಈ ಸೃಷ್ಟಿ ಜಡವಲ್ಲ, ಚೈತನ್ಯ ಮನುಷ್ಯ ವೃಕ್ಷ. ಚಿತ್ರಗಳ ಮಹತ್ವ. ಚಿತ್ರಗಳು ಜ್ಞಾನಕ್ಕೆ ಸ್ಪಷ್ಟತೆ ಕೊಡುತ್ತವೆ, ಪೂಜೆಗೆಲ್ಲ ಅಲ್ಲ. ಪೂಜ್ಯದಿಂದ ಪೂಜಾರಿ. ದೇವತೆಗಳು ಪೂಜ್ಯರು, ನಂತರ ಪೂಜಾರಿಗಳು ಆಗುತ್ತಾರೆ. ಮಾತೆಯರ ಮಹಿಮೆ. ಜ್ಞಾನ ಮೊದಲು ಮಾತೆಯರಿಗೆ ಸಿಗುತ್ತದೆ, ಸೇವೆಯ ಮಹಾಭಾಗ್ಯ. ವಿಜ್ಞಾನ ವರ್ಸಸ್ ಜ್ಞಾನ. ಮಾಯೆಯ ವಿಜ್ಞಾನ ವಿನಾಶಕ್ಕೆ, ಈಶ್ವರೀಯ ಜ್ಞಾನ ಉದ್ಧಾರಕ್ಕೆ. ಜೀವನ್ಮುಕ್ತ ಸ್ಥಿತಿ. ಈಗಲೇ ಬಂಧನ ಮುಕ್ತ ಅಭ್ಯಾಸ ಮಾಡಿದರೆ ರಾಜ್ಯ ಭಾಗ್ಯದ ಹಕ್ಕು. ಮನನ ಚಿಂತನ ಒಂದು ನಿಮಿಷ ಮಾಡೋಣ.
ನಾನು ಆತ್ಮ ಸತೋಪ್ರಧಾನ ಸ್ಥಿತಿಯ ಅಭ್ಯಾಸಿ. ನನ್ನ ಸಂಕಲ್ಪ ಶುದ್ಧವಾದಂತೆ ಪ್ರಕೃತಿಯು ಶುದ್ಧವಾಗುತ್ತದೆ. ಒಬ್ಬ ತಂದೆಯ ಹೊರತು ಮತ್ಯಾರೂ ಇಲ್ಲ. ಇದೇ ನನ್ನ ಶಕ್ತಿ. ವರದಾನದ ಸಾರ. ಏಕರಸ ಸ್ಥಿತಿ ಎಂದರೆ ಯಾವ ವ್ಯಕ್ತಿ, ವಸ್ತು, ಪರಿಸ್ಥಿತಿಯು ನನ್ನ ಸ್ಥಿತಿಯನ್ನು ಕೆಳಗೆ ಎಳೆಯಲಾರದು. ಸೆಕೆಂಡಿನಲ್ಲಿ ವಿಸ್ತಾರವನ್ನು ಸಮಾಪ್ತಿಗೊಳಿಸಿ ಬಿಂದು ಸ್ವರೂಪದಲ್ಲಿ ಸ್ಥಿತಿಯಾಗುವುದು. ಪ್ರಾಯೋಗಿಕ ಸಾಧನೆ. ದಿನದಲ್ಲಿ 3 ಬಾರಿ ಒಬ್ಬ ತಂದೆ, ಒಂದು ನೆನಪು ಅಭ್ಯಾಸ. ಯಾವುದೇ ದೃಶ್ಯ ಕಂಡಾಗ ಪೂಜೆ ಅಲ್ಲ, ಪರಿವರ್ತನೆ ಎಂಬ ದೃಷ್ಟಿ. ಒಂದು ದೈವಿ ಗುಣವನ್ನು ಇಂದು ವಿಶೇಷವಾಗಿ ಧಾರಣೆ ಮಾಡಿ. ಎಕ್ಸಾಂಪಲ್, ಶಾಂತಿ ಅಥವಾ ಪವಿತ್ರತೆ. ಸ್ಲೋಗನ್ ನೆನಪಿಗಾಗಿ: ಜ್ಞಾನದ ಶಕ್ತಿ ನನ್ನೊಳಗೆ ಇದ್ದರೆ ವಿಘ್ನವೇ ಸೋಲು ಒಪ್ಪಿಕೊಳ್ಳುತ್ತದೆ. om shanti.
ಈ ಮುರಳಿ ಇಷ್ಟವಾದಲ್ಲಿ ಹೆಚ್ಚಿನ ಮುರಳಿಗಳ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು ಸಬ್ಸ್ಕ್ರೈಬ್ ಮಾಡಿ.